ಅದಕ್ಕ ಪರ್ಸೋಣ ಯಾವತ್ತು ಸಭಾ ದೈವ ಬಂಧು ಬಾಂಧವರಲ್ಲಿ ಸ ವಿನಯದ ಪ್ರಾರ್ಥನೆ.
ಏನಾತು? ಹಾ ಹಾ ಏನಾತ್ರಿಪ್ಪ? ಹೌದು.
ಪ್ರಥಮದಲ್ಲಿ ಬಂದು ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ ಎನ್ನುತ್ತ ಯಾವ ನಮ್ಮಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ನನ್ನಪ್ಪ ಪರಂ ಜ್ಯೋತಿ ಪರಮಾತ್ಮನ ಪದ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ವಿಘ್ನವನ್ನು ಬಯಲು ಮಾಡಿ ವಿಘ್ನೇಶ್ವರ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ನನ್ನ ತಂದೆ ವಿಘ್ನೇಶ್ವರನ ಪದ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ,
ಬಂದು ಮಹೇಶ್ವರ ಎನ್ನುತ್ತ ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಹಾ ಮಾಡಿ ಸಲ್ಲಿಸುತ್ತ ಸಲ್ಲಿಸುತ್ತ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಏನಾಗೈತಪ್ಪ ಅಂತ ಕೇಳಿದ್ರೆ ಇಲ್ಲಿ ಟೈಮಿಂಗ್ ಭಾಳ ಇಲ್ಲ.
ಏನಾಗೈತ್ರಿ ಗುರುಜಿ ಅವರ? ಹೌದು.
ಹೌದಲ್ಲ?
ಹಾ ಹಚ್ಕೊಂಡು ಬಿಚ್ಚ ಹೇಳ್ರಿ.
ಒಟ್ಟ ಶಾರ್ಟ್ಕಟ್ನ್ಯಾಗ. ಹೌದಲ್ಲ?
ಹಾ
ಅದಕ್ಕೆ ಇವತ್ತಿನ ದಿವಸ ಏನಾಗೈತಪ್ಪ ಅಂತ ಕೇಳಿದ್ರೆ ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಸುಕ್ಷೇತ್ರ ಗ್ರಾಮ ಯಾವ್ದಪ್ಪ ಅಂತ ಕೇಳಿದ್ರೆ ಯಾವ ಬಳುಬಾಳ ಗ್ರಾಮದಲ್ಲಿ ಯಾವ ನನ್ನ ತಂದೆ ಗುರು ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಬರೀ ಜಾತ್ರೆ ಆಗಬಾರ್ದು, ಅದ್ರ ಜೋಡಿ ಏನಾಗಬೇಕು ಹಾ ಅಂತ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ ಹರದೇಶಿ ನಾಗೇಶಿ ಅಂತಕ್ಕಂಥ ಶಿವಶಕ್ತಿ ಒಕ್ವಾದ ರೂಪದಾಗ ಎಡ್ಡ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡಾರ ತಮ್ಮ.
ಏನಪ್ಪ? ಹೌದು. ಯಾವ್ರಿಯಪ್ಪ? ಏನ್ ಮಾಡ್ಯಾರು? ಹಾ ಹಾ ಹೌದು. ಜಾಗರಣೆ. ಏನೇನ್ ಮಾಡ್ಯಾರ? ಹಾ ಅವು ಯಾವ್ರಿಯಪ್ಪ? ಯಾವ ತಾಲೂಕ್, ಯಾವ ಜಿಲ್ಲಾ, ಯಾವ ಡಿಸ್ಟ್ರಿಕ್ಟ್, ಯಾವ ಊರ್ ಬಿಟ್ಟು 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 ಊರಿಗೆ ಬಂದವ ಹಚ್ಕೊಂಡ ಬಿಚ್ಚಿ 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 ಹೇಳ್ರಿ ನನ್ನ ಗುರುಜಿ ಅವರ.
ನೀನ ಮಾತಾಡಬಾರ್ದು ಸುಮ್ಮತ್ತ.
ಎಲ್ಲ ನಾ ಹಿಂಗ ತಿಳಿಸ್ರ ಹೇಳ್ತೀನಿ.
ಹೌದಲ್ಲ? ಅದಕ್ಕೆ ಇರಲಿ.
ಹಾ ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಆ ಎಲ್ಲ ಬಳುಬಾಳ ಗ್ರಾಮದ ಹಿರಿಯರು ಕುಡ್ಕೊಂಡ ಎಡ್ಡ ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡಾರ ತಮ್ಮ.
ತಿಳ್ಕೊಂಡು ಕರ್ಸ್ಯಾರಿಪ್ಪ.
ಹೌದಲು?
ಹಾ
ಅದಕ್ಕೆ ಹಿರಿಯರು ಒಂದು ಮಾತು ಹಿಂಗೆ ಹೇಳ್ತಾರ,
ಏನಂತ ಹೇಳ್ಯಾರ ಮಹಾತ್ಮರ ಮಾತ?
ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳ ಇಲ್ಲ, ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳ ಇಲ್ಲ, ಬಲ್ಲವರು ಇದ್ದರು ಬಲವಿಲ್ಲ, ಸಾಹಿತ್ಯ ಸರ್ವರಿಗಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ ತಮ್ಮ.
ಹೌದು. ಇದೇ ಮಾತ ಯಾಕೆ ಹೇಳ್ಯಾರಿ ಗುರುಜಿ ಅವರ ಮಾತ?
ಹೌದಲು?
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಹಲ್ಲದವ್ರಿಗೆ ಕಡ್ಲಿ ಇರೋದಿಲ್ಲ, ಕಡ್ಲಿದ್ದವ್ರಿಗೆ ಹಲ್ಲು ಇರೋದಿಲ್ಲ.
ಏನ್ರಿಪ್ಪ? ಹಲ್ಲಿಲ್ಲ.
ಹೌದಲು?
ಹಾ
ಇವತ್ತಿನ ದಿವಸ ಸರ್ದೋಡಿ ಕಲಾವಿದ್ರ ಯಾವ ರೀತಿಯಾಗಿ ಬಂದಾರಪ್ಪ ಅಂತ ಕೇಳಿದ್ರೆ, ಯಾವ ಕಲಾವಿದ್ರು ಇವತ್ತಿನ ದಿವಸ ಹೆಣ್ಣ ಹೆಚ್ಚು ಮಾಡಕ್ ಬಂದಾರಪ್ಪ ಅಂತ ಕೇಳಿದ್ರ ಯಾವ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸವದತ್ತಿ ಗ್ರಾಮದ ಶ್ರೀ ರೇಣುಕಾದೇವಿ ಗಾಯನ ಸಂಘ.
ಹಾ ಬಂದಾಳ ಬಂದಾಳ. ಹಾ ಹೌದ್.
ಹೌದಲು?
ಹಾ
ಎಷ್ಟೋ ವರ್ಷ ಪುರಾಣ ಪಂಡಿತರಾಗಿ, ಸಾಹಿತ್ಯಗಾರರಾಗಿ, ಸಂಭಾಷಣೆಗಾರರಾಗಿ ಇವತ್ತಿನ ದಿವಸ ಹರದೇಶಿ ನಾಗೇಶಿ ಹಾಡ್ಲಿಕ್ಕೆ ಆಯ್ತು.
ಹಾಗೆ ಬಂದಾಳ.
ಜಗತ್ತಿನಾಗ ಜೈಬೇರಿ ಹೊಡೆದ ನಾಡ ಮೇಲೆ ನಿಶಾನೆ ಹೆಚ್ಚಿ ಮೇರೆದಂತ ದೊಡ್ಡ ಮೇಳ ಇವತ್ತಿನ ದಿವಸ ನಾಗೇಶಿ ಹಾಡ್ಲಕ್ಕ ಶ್ರೀ ರೇಣುಕಾದೇವಿ ಗಾಯನ ಸಂಘ ಇವತ್ತಿನ ದಿವಸ ಹೆಣ್ಣು ಹೆಚ್ಚು ಮಾಡಕ್ ಬಂದದಾಗೈತಮ್ಮ.
ಹೌದು. ಹಾ ಬಂದಾರಿಪ್ಪ.
ಹೌದಲು?
ಹಾ
ಅದ್ರ ಜೋಡಿ ಗಂಡ ಬೆಳೆಸಾಕ ಬಂದ ಮೇಲೆ ಯಾವ್ದಪ್ಪ ಅಂತ ಕೇಳಿದ್ರ
ಯಾವ್ದ್ರಿಪ್ಪ? ಅಜ್ಞಾನಿ ಬಾಲಕರ ಸಣ್ಣ ಸಂಘ.
ಯಾವ ಬೆಳಗಾವಿ ಜಿಲ್ಲೆಯ ಮುಧೋಳ ತಾಲೂಕಿನ ಯಾವ ಬೀರಲಿಂಗೇಶ್ವರ ಗಾಯನ ಸಂಘ ಇತ್ತಿತ್ತಲಾಗಿ ಬೆಳಕೆ ಬಂದಂತ ಒಂದು ಚಿಕ್ಕ ಬಾಲಕರ ಸಂಘ
ಹೌದು. ಹೌದು. ಅಜ್ಞಾನಿ ಬಾಲಕರ ಸಣ್ಣ ಸಂಘರಿಪ್ಪ.
ಇವತ್ತಿನ ದಿವಸ ನಮ್ಮ ಗಂಡ ಬೆಳೆಸಾಕ ಬಂದದಾಗೈತಮ್ಮ.
ಬಂದೋದ್ರಿಪ್ಪ.
ಹೌದಲು?
ಹಾ.
ಕೂಡಿದಂತ ದೈವ ಅಂದ್ರ ದೇವರಿದ್ದಂಗ, ಹಾಡೋರು ಅಡ್ಡು ನಿಮ್ಮ ಮಕ್ಕಳಿದ್ದಂಗ.
ಹೌದು. ಹೌದು.
ಹಾಡೋದ್ರಲ್ಲಾಗಲಿ ಮಾತನಾಡೋದ್ರಲ್ಲಾಗಲಿ ತಪ್ಪು ತಡೆಗಳಾದ್ರ ಆ ಹೊತ್ತು ಹೊಂಡುತನ ಎಡ್ಡು ಮ್ಯಾಲ ನಿಮ್ಮ ಮಕ್ಕಳಂತ ತಿಳಿದು ಜೋಪಾನ ಮಾಡ್ತೀರ ಅನ್ನುವಂಥ ವಿಶ್ವಾಸ ಇಟ್ಕೊಂಡ.
ಹಾ. ಹೌದು. ಏನ್ ಮಾಡುದು? ಹಾ ಹಾ.
ಹೌದಲು?
ಹೌ.
ಯಾಕಂದ್ರ ಸತತವಾಗಿ ಅದು ಮೇಲೆ ಕಾರ್ಯಕ್ರಮ ಅದಾವ, ಇದು ಮೇಲೆ ಕಾರ್ಯಕ್ರಮ ಅದಾವ.
ಏನಪ್ಪ? ಸಡುವಿಲ್ಲ.
ಹೌದಲು?
ಹಾ.
ಅದಕ್ಕೆ ಇವತ್ತಿನ ದಿವಸ ಆ ತಪ್ಪು ತಡೆಗಾದ್ರೆ ಒಪ್ಪು ಹೊಂತರ ತಿಳ್ಕೊಂಡ.
ಏನಾಗುದು? ಏನ್ ಮಾಡುದು?
ಅದಕ್ಕೆ ಯಾಕಪ್ಪ ಅಂತ ಕೇಳಿ ಹಿರಿಯರ್ ಇನ್ನೊಂದು ಮಾತು ಹಿಂಗೆ ಹೇಳ್ಯಾರ, ಹಿರಿಯರಿಲ್ಲದ ಮಣಿಯಲ್ಲ, ಗುರು ಇಲ್ಲದ ಮಠ ಅಲ್ಲ.
ಏನಂತ? ಹಾ. ಹೌದ್.
ಹಿರಿಯರಿಲ್ಲದ ಮಣಿಯಲ್ಲ, ಗುರು ಇಲ್ಲದ ಮಠ ಅಲ್ಲ, ಕಮಿಟಿ ಇಲ್ಲದ ಹಾಡಿಕೆನ ಅಲ್ಲ.
ಜಾಡ್ಸ ಕೆಂಗ ಬರ್ಲಿ.
ಹೌದಲು? ಇವತ್ತಿನ ದಿವಸ ಕಮಿಟಿ ನಿರ್ಣಾಯಕರಾಗಿ ಯಾರು ಬಂದಾರಪ್ಪ ಅಂತ ಕೇಳಿದ್ರ, ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕೆಂಪಟ್ಟಿ ಗ್ರಾಮದಿಂದ ಹಾಲು ಮತ ಇತಿಹಾಸ ಕಂಡಂತ ಅದ್ಭುತ ಕಲಾರತ್ನ, ಇವತ್ತಿನ ದಿವಸ ಸಾಹಿತ್ಯ ಸರ್ದಾರರಾಗಿ ಎಷ್ಟೋ ಮೇಳೆಗೆ ಗುರುಗಳಾಗಿ ಬಂದಿರತಕ್ಕಂಥ ನನ್ನ ಆತ್ಮೀಯ ಗುರುಗಳು.
ಯಾರು ಬಂದಾರ ಗುರುಜಿ ಅವರು? ಹಾ. ಹೌದ್. ಹೌದು. ಹಾ. ಬಂದಾರಪ್ಪ ಕೆಂಪಟ್ಟಿ ಅಂದ್ರೆ ನಮ್ಮ ಗುರುಜಿ ಅವರು ಕೆಂಪು ಪೇಟ ಸುತ್ಕೊಂಡು ಕೂತ್ ಬಿಟ್ಟಾರ ಅವ್ರು.
ಹೌದು, ಹೌದಲ್ಲ?
ಹೌದು.
ಆ ಗುರುಗಳಿಗೆ ಆದರೂ ನಮ್ಮ ಮ್ಯಾಲಿನ ವತಿಯಿಂದ ವೈಯಕ್ತಿಕವಾಗಿ ನನ್ನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಹೌದಲ್ಲ?
ಹಾ. ಸಲ್ಲಿಸುತ್ತ. ಹಾ.
ಅದೇ ರೀತಿಯಾಗಿ ಈ ಊರಾಗ ಒಂದು ಕಾರ್ಯಕ್ರಮ ಏನೇ ಆಗಬೇಕಾದ್ರೆ ಒಂದು ಗುರುವಿನ ಸ್ಥಾನದಾಗ ನಿಂತ್ಕೊಂಡ ಆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ನಮ್ಮ ಪ್ರೀತಿಯ ಗುರುಗಳು ಅವರು ಸಂತ ಮಹಾರಾಜರು ಕೂಡ ಅವ್ರಿಗೆ ಅವರು ನಮ್ಮ ಮ್ಯಾಲಿನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ ಹಾ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ನು ತಮ್ಮ.
ಹೌದು. ಹೌದು. ಯಾರಿಪ್ಪ? ಹೌದು. ಹೌದು. ಬರ್ಲಿ ಕಡೆಯಿಂದ ಚಕ್ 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 ಏನು ಸುರ ಆತ್ಮ ನಾಂತಿ.
ಹೌದಲ್ಲ? ಹಾ, ಏನ್ ಚಲೋ ಆತನ?
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ ಆ ಕಮಿಟಿ ನಿರ್ಣಾಯಕರು ಹೇಳಿ ಹೋಗ್ಯಾರ ತಮ್ಮ.
ಏನ್ ಹೇಳುದು? ಏನಂತ?
ಹೌದಲ್ಲ?
ಹಾ.
ಮಾತು ಕಡಿಮೆ ಆಗಬೇಕು, ಹಾಡು ಕಡಿಮೆ ಆಗಬೇಕು, ಆದ್ರೆ ಕೂತ ಮಂದಿ ಎದ್ದು ಹೋಗ್ಬಾರ್ದು ಅಂತಕ್ಕಂಥ ಮಾತು ಹೇಳಿ ಹೋಗ್ಯಾರ.
ಹೌದು. ಹೌದು.
ಅದಕ್ಕಿಂತ ಮೊದಲು ಸರ್ಜೋಡಿ ಕೇಳೋದ್ರ ಬೆಂಕಿ ಹಚ್ಚಿ ಬಿಟ್ಟಾರ ಅವ್ರು.
ಶುರು ಮಾಡ್ಯಾಳ ಆಕೆ.
ಹೌದಲ್ಲ?
ಹಾ
ಹಸಿ ಗೋಡ್ಯಾಗ ಹಳ್ಳ ಉಗಿದಬಾರ್ದತ್ತ, ಒಣ ಗೋಡ್ಯಾಗ ಉಗಿದತ್ತ.
ಹಾ. ಒಣ ಗೋಡ್ಯಾಗ ಈಕೆ ಯಾಗ ಉಗಾದ್ಯಾಗ ಸಾರ್ತಾಳ.
ಹೌದಲ್ಲ? ಒಣ ಗೋಡ್ಯಾಗ ಹೋಗಿದ್ರ ಹಳ್ಳ ಸಿಕ್ಕೋಬೇಕತ್ತ.
ಹಾ.
ಹೌದಲ್ಲ?
ಹೌ.
ಇವತ್ತಿನ ದಿವಸ ಹಂಗ ಹಾಡಿ ಹಾಡಿಕೆ ಮಾಡ್ಬೇಕನ್ನುವಂತ ಸಂದೇಶ ಕೊಟ್ಟು ಹೋಗ್ಯಾರ.
ಹೇಳಿ ಹೋಗ್ಯಾರ.
ಹೌದಲ್ಲ?
ಹಾ.
ಇರ್ಲಿ ನೋಡುನು, ಅಷ್ಟು ಬಲ್ಲವ್ರು ನಾವೇನಲ್ಲ.
ಹೆಂಗ? ಹದಿನೆಂಟು ಬಾಲಿಕರು.
ಸುರುವಿಗೆ ಬಂದು ನಮ್ಮ ಹುಡುಗ ಒಂದು ಸ್ತೋತ್ರ ಮಾಡಿ ಅಂತಮ್ಮ.
ಹೌ.
ಹೌದಲ್ಲ?
ಹಾ.
ಒಂದು ಸ್ತೋತ್ರ ಮಾಡ್ಬೇಕಾರ ಒಂದು ಕಾರಣ ಇರ್ತೈತಿ.
ಏನತ್ತ?
ಹೌದಲ್ಲ?
ಹಾ.
ಇವತ್ತಿನ ದಿವಸ ನಾವಿಲ್ಲಿ ಹಾಡಾಕ ಬಂದವಪ್ಪ ಅಂತ ಕೇಳಿದ್ರ, ಇಲ್ಲಿ ಗುರು ಸಿದ್ದೇಶ್ವರ ಜಾತ್ರೆ ಐತಿ, ಇಷ್ಟು ಮಂದಿ ಎಲ್ಲ ಕೂಡ್ಯಾರು, ಇಬ್ಬರು ಹಾಡಕ್ ಕರ್ಸ್ಯಾರ.
ಹೌ. ಹಾ. ಹಚ್ಚಾರ್ಲೆ ಅಪ್ಪ ಗುಡಿ ಮುಂದ.
ಹೌದಲ್ಲ?
ಹಾ.
ನಮ್ಮ ಹುಡುಗ ಸ್ತೋತ್ರ ಮಾಡಾಕ ಒಂದು ಕಾರಣ ಐತಿ.
ಏನಂತ?
ಹೌದಲ್ಲ?
ಹಾ.
ಹಿಂದ ದೇವತೆಗಳ ಋಷಿ ಮುನಿಗಳ ಎಷ್ಟೋ ಕಾರ್ಯ ಮಾಡಕ್ ಹೋದ್ರ ಅವ್ರ ಕಾರ್ಯಗಳು ಸಿದ್ಧಿ ಆಗ್ಲಿಲ್ಲ.
ಆಗಿಲ್ಲ.
ಹೌದಲ್ಲ?
ಹೌ.
ಅವ್ರಿಗೆ ವಿಘ್ನ ಬರಾಕತ್ತು.
ಹಾ.
ಅವಾಗ ದೇವತೆಗಳೆಲ್ಲ ಕೂಡಿ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಮಾದೇವನ ತಕ ಬೇಡ್ಕೊಂಡ್ರ.
ಏನ್ ಮಾಡ್ಯಾರು? ಏನಂತ?
ಹೌದಲ್ಲ?
ಹಾ.
ನಾವು ಮಾಡೋ ಕಾರ್ಯ ಎಲ್ಲ ಸಿದ್ಧಿ ಆಗೋಲು.
ಹೌ.
ಹೌದಲ್ಲ? ನಮಗೆ ವಿಘ್ನ ಬರಾಕೈತಾವ ಅಂತೇಳಿ ಮಾದೇವನ್ ತಕ ಬೇಡ್ಕೊಂಡ ಟೈಮ್ದಾಗ ಯಾವ ನಮ್ಮಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಹಾ ಹಾ. ಬಂದ ನನ್ನಪ್ಪ.
ಹೌದಲ್ಲ?
ಹೌ
ಯಾವ ನಮ್ಮಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ, ಅವಾಗ ವಿನಾಯಕ, ವಿಘ್ನೇಶ್ವರ, ಗಜಾನನ, ಗಣೇಶ, ಶಿವಕುಮಾರ ಅಂತಕ್ಕಂಥ ಐದು ನಮ್ಮ ಬಂದವು.
ಬಂದು ಬಂದವರಿಪ್ಪ.
ಹೌದಲ್ಲ?
ಹಾ
ಅದೇ ವಿನಾಯಕ ಅಗ್ರ ಪೂಜಕ ಅಧಿಕಾರಿ ಆದ.
ಹೌದ್.
ಹೌದಲ್ಲ?
ಹಾ
ಅಗ್ರ ಪೂಜೆ ಅಂದ್ರೇನ ಮೊದಲ ಪೂಜೆ.
ಹೌದು.
ಅದ ಅಗ್ರ ಪೂಜೆಕ ಅಧಿಕಾರ ಅದ.
ಆದ
ಅವನ ಪೂಜೆ ಯಾರ್ಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರ, ಮಾನವರು ಮಾಡ್ಯಾರ, ದಾನವರು ಮಾಡ್ಯಾರ, ಋಷಿ ಮುನಿಗಳು ಮಾಡ್ಯಾರ, ದೇವತೆಗಳು ನಮ್ಮ ಅಪ್ಪನ ಪೂಜೆ ಮಾಡ್ಯಾರ.
ಯಾರ್ಯಾರು? ಹಾ
ಈಗ ಸದ್ದ ಕಲಿಯುಗದಾಗ ಯಾವ್ದ ಕಾರ್ಯ ಬೇಕಾರ ಮೊದಲು ನಮ್ಮ ಅಪ್ಪನ ಪೂಜೆ ಮಾಡ್ತಾರ.
ಹೌದ್
ಅವನು ಪೂಜೆ ಮಾಡಾಕ ಹಿಂದಂಗ ಕಾರಣ ಐತಿ ಅಂತ ನಮ್ಮ ಅಪ್ಪನ ಗಣಪತಿನ ನಾವು ಸ್ತೋತ್ರ ಮಾಡಿದೆವು.
ಹೌದ್ ಮಾಡಿದ್ರಿಪ್ಪ.
ಹೌದಲ್ಲ?
ಹಾ
ನಾವು ಮಾಡಿದೆವು ತಿಳ್ಕೊಂಡ ಸರ್ಜೋಡಿ ಕಲಾವಿದ್ರು ಸ್ತೋತ್ರ ಮಾಡ್ಯಾರ.
ಏನ್ ಮಾಡ್ಲಿಕ್ಕೆ
ಇವ್ರದ್ದು ಬೇರೆ ಏನೈತೆ?
ಈಕೇನ್ ಮಾಡ್ಯಾಳ ಬ್ಯಾರೆ?
ಹೌದಲ್ಲ?
ಹಾ ಹಾ
ಇವ್ರು ಏನ್ ಮಾಡ್ಯಾರ ಗೊತ್ತನ? ಆ ಯಾವ ಪಾರ್ವತ ದೇವಿ ಆ ತನ್ನ ಮೈಯಾಗಿನ ತೊಗಲ ತೆಗೆದು ಹೋದತ್ತ.
ಹಾ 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 ಹೌ
ಹೌದಲ್ರಿ? ಆ ತೊಗಲ ತೆಗೆದು ಹೋದ ತಕ್ಷಣ ಅಲ್ಲಿ ಕೌಶಿಕೆ ಅನ್ನಕ್ಕೆ ಹುಟ್ಲತ್ತ.
ನೋಡ್ಕಲ್ಲಿ.
ಹೌದಲ್ಲ?
ಹಾ
ಹೆಣ್ಣಿನಿಂದ ಹೆಣ್ಣಂಗ ಹುಟ್ಟೈತಿ.
ಹೌದು.
ಅದ ಕೌಶಿಕೆ ಹೋಗಿ ಮುಂದ ತಪಸ್ಸು ಮಾಡ್ಲು.
ಹಡಿಯ
ಆ ಅಂತ ದೇವಿನ ನಾವು ಸ್ತೋತ್ರ ಮಾಡಿದ್ವು ಅಂತಕ್ಕಂಥ ಒಂದ ಪದ್ಯ ಹಾಡ್ಯಾರ.
ಹಡ್ಯಾರ್ಲ.
ಹೌದಲ್ಲ?
ಹೌ
ಇವತ್ತ ನಮ್ಮ ಅಪ್ಪನ ಇವತ್ತ ಜಗತ್ತಿನಾಗ ಪೂಜೆ ಆಗ್ಬೇಕಾದ್ರೆ ಹಿಂದ ದೇವತೆಗಳಿಗೆ ಋಷಿಗಳಿಗೆ ಕಾಂಟಕ ಬಂದಿತ್ತ.
ಹೌದ್.
ನಿಮ್ಮ ಪಾರ್ವತಿ ದೇವಿ ಮೈಯಾಗಿನ ತೊಗಲ ತೆಗೆದು ಉಗಿಬೇಕಾದ್ರ ಕಾರಣ ಏನಿತ್ತ?
ಹಾ ಹಾ ಠೀಕಿದೆ ಮಾತ.
ಎತ್ತರ ಸಂಬಂಧ ಮೈಯಾಗಿನ ತೊಗಲ ತೆಗೆದು ಉಗಿದಳು?
ಯಾಕೆ ಹೋಗುದ್ಲಕ್ಕಿ?
ಇದು ಒಂದ.
ಇದು ಒಂದೇದ.
ಏನ್ ಎರಡನೇದ್ ನೋಡ.
ಎರಡನೇದು ಹೆಂಗ್ ತಳಕ್ ಹಾಕ್ತಿ?
ಹೌದಲ್ಲ? ಎರಡನೇದ್ ಹೆಂಗಂದ್ರ ಅದ ಕೌಶಿಕಿ ದೇವಿ ಹೋಗಿ, ಹೌದಲ್ಲ, ಆ ಮುಂದ ತಪಸ್ಸು ಮಾಡಿದಳತ್ತ.
ಹೆಂಗ? ಹಾ ಹೌ ಹಾ ಹೌ
ಹೌದಲ್ಲ? ಅದ ಕೌಶಿಕಿ ದೇವಿ ಹೋಗಿ ಮುಂದೆ ತಪಸ್ಸು ಮಾಡ್ಯಾಳು.
ಹೌದು.
ಎಲ್ಲಿ ಮಾಡ್ಯಾಳ?
ಯಾವಲ್ಲಿ ಮಾಡ್ಯಾಳ?
ಆ ಕೌಶಿಕಿ ದೇವಿಗೆ ವರ ಕೊಟ್ಟವ್ರು ಯಾರ?
ಇಕ್ಕಿ ಹೇಳ್ತಾಳ, ಒಟ್ಟ ಕುಡ್ಸಲಾಗಿರ್ಬಾರ್ದ.
ಒಟ್ಟ ಕೂಡ್ಸಲ ಬರಬಾರ್ದ. ಒಟ್ಟ ನಿಮ್ಮ ಹಾ ಇವತ್ತಿನ ದಿವಸ ನಿನ್ನ ಟಚ್ ನನಗಿರಬಾರ್ದು, ನಮ್ಮ ಟಚ್ ನಿಮಗಿರಬಾರ್ದು.
ನನ್ನ ದೋತ್ರ ಟಚ್ ನಿನಗ ಬೇಡ, ನಿನ್ನ ಸೀರೆ ಟಚ್ ನನಗ ಬ್ಯಾಡ, ನಿನ್ನ ಸೆರಗು ಬೇಡ.
ಹೌದಲ್ಲ? ಒಟ್ಟ ನಿಮಗೆ ವರ ಕೊಟ್ಟಕ್ಕೆ ಕೊಟ್ಟವೇನ ಅಪ್ಪ ಅದಾನು.
ಏನ ನಿಮ್ಮ ಮಮ್ಮಿದಾಳವ?
ಹೌದಲ್ಲ?
ಹಾ
ಅದಕ್ಕ ಸರ್ಜರಿ ಕಲಾವಂತರ ಭಾಳ ಶಣ್ಯಾರದಾರ.
ಬಾಳ ಒಳ್ಳೆ ಇಕ್ಕಿದಾಳ.
ಅದಕ್ಕ ಸಂಧಿಗೊಂದ ಘರ್ಷಣೆ ಕೇಳಂದಾರ. ಅವರು ಕೇಳ್ತಾರ ಮೊದಲ, ಅವ್ರ ಹಳ್ಯಾರ ಅವ್ರ ಕೇಳ್ತಾರ ಅನ್ನೋ ಉದ್ದೇಶ ಇತ್ತು.
ಹೌದ್ ನೋಡುನ್ಲ
ಅದಕ್ಕೆ ಹೆಂಗ ಅವರ ಮುಂದಿನ ಹಾ ನೋಡೋಣ ಯಾವ ರೀತಿಯಾಗಿ ಮುಂದಿನ ಸಂಧಿ ಘರ್ಷಣೆ ಕೇಳ್ತಾರಲ್ಲ, ಆ ರೀತಿ ನಮ್ಮ ಗಾಡಿ ರೆಡಿ ಇರ್ತೈತಿ.
ಹೆಂಗ ಬರ್ತಾಳ. ಕಾದ್ ನೋಡು ಕುಸ್ತಿ ಹಿಡಿನು.
ಹೌದಲ್ಲ?
ಹಾ
ಅದಕ್ಕೆ ನಮ್ಮದ ನೋಡೋಣ ಮುಂದಿನ ಸುಣ್ಣಿದಾಗ ಪದ ಅವರ ಸೂರ್ಯ ಇಲ್ಲ ಚಂದ್ರ ಇಲ್ಲ ಅಟ್ಟ ಅಂದ್ರೆ ಅವ್ರು ಏನು ನಾಮನ ಇರ್ಲಿಲ್ಲ.
ಬಿಡಿ.
ನೋಡೋಣ, ಭಾಳ ಮಾತಾಡ್ದ ಬೇಡ. ಮುಂದಿನ ಸಂಧಿಗೆ ಯಾರು ನಡ್ತಾರಲ್ಲ, ಹೌದಲ್ಲ, ಆ ಮುಂದಿನ ಸಂಧಿಗೆ ಅವ್ರು ಯಾರು ನಡ್ತಾರಲ್ಲ ಆ ರೀತಿ ನಮ್ಮದ ಈಗ ಹಾಡಿದ್ದು ನಾವು ಹೇಳ್ತೇವೆ.
ಹಾ ಹೌದು. ಹಾ ಹಾ ಓಕೆ ಓಕೆ.
ಹೌದಲ್ಲ?
ಹಾ
ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಿದರಿಗೆ
ಹಾಡಿ ಹಾ ಚಾನ್ಸ್ ಕೊಡ್ನು. ಒಟ್ಟ ಅವ್ರಿಗೆ ಅಂಜಬೇಡ, ನಾ ಇರೋ ತನಕ.
ಒಂದ್ ಜೈ ಹಿಡಿ. ಹಿಂಗ್ಯಾಕ್ ಮಾಡ್ತದಿ?
ಆಯ್ತು, ಯಥಾ ಪ್ರಕಾರ ಸುಂದರದ ಕೈಲಿ ಹಾಡಿ ಆಯ್ತು
ಹಾ, ನಾ ಇರ್ತಕ್ಕ ಅಂಜಬೇಡ. ಬಡಿ ಎಂತ ಬ್ಯಾಕಟಿಗೆ ಇದ್ದಂಗ ಅದನಿ. ಇನ್ ಬ್ಯಾಕಟಿಗೆ ನುಗ್ಗು ನುಗ್ಗುಸುವಾಡ್ನ ನಂಗೆ ಹಿಡದ.
ಘರ್ಷಣೆ ಹೇಳ್ರಂತಾರ ಅವ್ರು ಘರ್ಷಣೆ.
ಓಕೆ ಓಕೆ.
ಇರ್ಲಿ.
ಹಾ, ಏನಂತ?
ಯಾಕಂದ್ರ ಮತ್ತಂತಾರ ಅವ್ರ, ಹೌದಲ್ಲ?
ಹಾ
ಏ ನೀವು ಗಂಡ ಮಕ್ಕಳ ಮುಂದಾಗೋದು ಬಿಟ್ಟ ನಮ್ಮನ್ಯಾಕ ಮುಂದೆ ಮಾಡತ್ರಿ ಅನ್ನುವಂತ ಮಾತು ಅನ್ಬೋದು.
ಹಾ, ಹೌದು.
ಹೌದಲ್ಲ?
ಹಾ,
ಹಾ, ನಮ್ಮ ಘರ್ಷಣೆ ಹೆಂಗೈತಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಪತಿವ್ರತ ಆಗಿ ಜಗತ್ತಿನಾಗ ಇವತ್ತಿನ ದಿವಸ ಪತಿವ್ರತ ಆಗಿ ಬಾಳ್ಬೇಕಾಕೈತಿ ನೀವು.
ಹೆಂಗ? ಹೌದು.
ಹೌದಲ್ಲ?
ಹಾ, ಹೆಂಗ್ರಿಪ್ಪ?
ಹೆಂಗಪ್ಪ ಅಂತ ಕೇಳಿದ್ರ, ಹೊರಗಡೆ ಒಟ್ಟ ಮಂದಿಗೆಲ್ಲ ಒಳ್ಳೆಯ ಪತಿವ್ರತೆ ಬರ್ಕೊಡ್ ಸರ್.
ಒಟ್ಟ ಬಾಳ ಶೇಣಿಕೆ.
ಹೌದಲ್ಲ?
ಹಾ,
ಒಟ್ಟ ಮಂದಿಗೆಲ್ಲ ಒಟ್ಟ ಒಳ್ಳೆಯ ಪತಿವ್ರತೆ.
ಪತಿವರ್ತಿ.
ಹೌದಲ್ಲ?
ಹಾ,
ಆ ಒಳಗಿಂದ ಒಳಗ ಅಂತ ಅಂತರಂಗದಾಗ.
ಒಳಗಿಂದ ಒಳಗ.
ಹಾ, ಹೊರಗಡೆ ಪತಿವ್ರತೆ.
ಹಾ, ಒಳಗಿಂದ ಒಳಗ. ಹಾ ಹಾ,
ಹಾ, ಒಳಗಿಂದ ಒಳಗ ಬ್ಯಾರೆದವ್ರ ಮ್ಯಾಲ ಆಸೆ.
ಹೌದು. ಸಾಂಗ್ ಬಿಡ್ಲ ಅಂದನ ಬೇಡ ಅಯ್ಯಲ್ಲ.
ಏ ಗಪ್ಪ, ಘರ್ಷಣೆ ಬರ್ಕೋತಾರ ಗಪ್ಪ.
ಹಾ, ಘರ್ಷಣೆ ಅನ್ನದ.
ಹೊರಗಡೆ ಪತಿವ್ರತೆ, ಒಳಗಿಂದ ಒಳಗ ಬ್ಯಾರೆದವ್ರ ಮೇಲೆ ಆಸೆ.
ಹಾ, ಒಳಗಿಂದ ಒಳಗತ್ ನೋಡುವ ತಂಗಿ ಸಮಕ್ಕ.
ಹಾ, ಬ್ಯಾರೆದವ್ರ ಮೇಲೆ ಆಸೆ.
ಹಾ,
ಒಬ್ಬಕ್ಕೆ ಇದ್ದಾಗ ಒಬ್ಬಕ್ಕೆ ಇದ್ದಾಗ ಒಬ್ಬರು ನುಂಗುತ್ತಾಳ.
ಏನಾಗೈತೆ ನೋಡ್ಕಲ್ಲಿ ಒಬ್ಬ ನುಂಗ್ತಾಳುವ.
ಹಾ, ನುಂಗೇ ಬಿಡ್ತಾಳ.
ಈಕಿ ಬಾಯಣ್ಣ ಹಡಗಿನ ಅಂತದೈತೇನ?
ಹೌದಲ್ಲ? ಇದ್ರಾಗ ಏನ್ ಅಡಕಂದ್ರ ಆಸೆ ಯಾರ ಮೇಲೆ ಆಸೆ, ನುಂಗ್ ಯಾರು ನುಂಗುತ್ತಾಳು?
ಹಾ, ನೋಡ್ಕಲ್ಲಿ ನನ್ನದು ನುಂಗಿ ಮತ್ತ.
ಹಾ, ಯಾರ ಮೇಲೆ ಆಸೆ?
ಹಾ
ಬೇರೆದವ್ರ ಚಂದನ್ರಿ ನಾ.
ಹಾ
ಆ ಆ ಬೇರೆದವ್ರ ಯಾರ ಮೇಲೆ ಆಸೆ, ಯಾರು ನುಂಗ್ತಾಳ ಅಂದ್ರಲ್ಲ, ಅವ್ರು ಯಾರ?
ಹಾ, ನನ್ನೇ ನುಂಗ ನಮ್ಮ ರಾಮಚಂದ್ರ ಮಾಸ್ತರ್ ನುಂಗ ಮತ್ತ ನಾ ಇರಾವ ಒಂದ್ ಲೆಕ್ಕಲದಲ್ಲಿ.
ಇದೊಂದು ಸಣ್ಣ ಘರ್ಷಣೆ ಐತಿ.
ಹಾ
ಮುಂದಿನ ಸಂಧಿಗೆ ಹೆಂಗ ಒಟ್ಟ ಸೀರಿಯಲ್ ಪ್ರಕಾರ ಹುಡ್ಕೊಂಡು ಇಲ್ಲಿ ಹೆಂಗಪ್ಪ ಅಂತ ಕೇಳಿ ಗಳೆ ಹೊಡ್ರ ಒಟ್ಟ ಇಲ್ಲಿ ಕೂಡ್ಸಾಲ ಹತ್ತಬಾರ್ದ.
ಹಾ, ಹೌದು.
ಹೌದಲ್ಲ?
ಹಾ,
ಇನ್ನ ನಾ ಸುನ್ನಿತ ಮಾತಾಡೋದ್ನೆ ಮತ್ತೆ ಇನ್ನ ಮಾತಾಡಬೇಡ ಅನ್ನಕತ್ತಾರ. ಹೌದು ಹೌದಲ್ಲ?
ಎಲ್ಲ ರೆಟ್ಟಿ ಒಟ್ಟು ಸಮಾಧಾನ ಹೊಡಿ. ಹಾ,
ಮುಂದಿನ ಇನ್ನ ಸುನ್ನಿದ ಪದಾನ ಹಾಡಿಲ್ಲ ಅವ್ರ.
ಹೌದು.
ಯಾವ ರೀತಿಯಾಗಿ ಬರ್ತಾರಲ್ಲ ಆ ರೀತಿ ನಮಗೆ ಗಾಡಿ ರೆಡಿ ಇರ್ತೈತಿ.
ಓಕೆ, ಇನ್ನ ಹೆಂಟ್ ಹೇಳತ್ತಿಲ್ ತಗೋ ಹಿಂದ.